ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ದೇಶಾದ್ಯಂತ, ಭಾರತ ದೇಶಾದ್ಯಂತ ಎಲ್ಲ ಒಂದು ಹಿಂದೂ ಧರ್ಮದವರು ಪವಿತ್ರವಾಗಿರ್ತಕ್ಕಂತಹ ಈ ಒಂದು ಮಹಾಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಮಹಾಶಿವರಾತ್ರಿ ಹಬ್ಬದ ಕುರಿತು ತಾವು ತಮ್ಮದ ಒಂದು ನಾಡಿನ ಸಮಸ್ತ ಜನತೆಗೆ ತಮ್ಮ ಶುಭಾಶಯದ ನುಡಿಗಳು ಸರ್.
ಎಲ್ಲ ನಾಡಿನ ಎಲ್ಲ ಸಮಸ್ತ ನಾಗರಿಕ ಸಹೋದರ ಬಂಧುಗಳಿಗೆ ಮಹಾಶಿವರಾತ್ರಿ ಶುಭ ಹಬ್ಬದ ಹಾರ್ದಿಕ ಶುಭಾಶಯನ ಕೋರುತ್ತಾ, ಈ ಸಂದರ್ಭದಲ್ಲಿ ಪ್ರತಿಯೊಬ್ಬ ನನ್ನ ಸಹೋದರ ಸಹೋದರಿಯರು ಕೂಡ ಆ ಭಗವಂತನ ಏನೋ ಒಂದು ವ್ರತ ಇದೆ, ಆ ವ್ರತದ ಮುಖಾಂತರ ತಮ್ಮ ಪೂಜೆ ಪುರಸ್ಕಾರ ನಾನು ತುಂಬ ಚೆನ್ನಾಗಿ ಮಾಡ್ಕೊಂಡು ಬೆಳಗಾನ ಭಗವಂತನ ಪ್ರಾರ್ಥನೆ ಮಾಡಿ, ಈ ಒಂದು ಶುಭ ಸಂದರ್ಭದಲ್ಲಿ ನಾಡಿನ ಎಲ್ಲ ಸಹೋದರ ಬಂಧುಗಳಿಗೂ ಆ ಭಗವಂತ ಒಂದು ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಒಂದು ಅವರ ಒಂದು ಜೀವನವು ಸುಖ ಶಾಂತಿಯಿಂದ ನಡೀಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಆಮೇಲೆ ಮತ್ತೊಂದಾಗಿ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಎಲ್ಲ ನನ್ನ ಆತ್ಮೀಯ ಸಹೋದರರು ಕೂಡ ತಮ್ಮ ತಮ್ಮ ಮಕ್ಕಳನ್ನು ದಯವಿಟ್ಟು ಸ್ವಲ್ಪ ಅವ್ರ ಬಗ್ಗೆ ಗಮನ ಕೊಡಿ. ಯಾಕೆಂತಂದರೆ ಶಿವರಾತ್ರಿ ಹಬ್ಬ ಅಂತಂದರೆ ಹಲವಾರು ರೀತಿಯ ಮಕ್ಕಳು ಒಂದು ಏನೋ ಒಂದು ಆಟದ ಮುಖಾಂತರ ಸುಮಾರು ಒಂದು ಹಣಕಾಸನ್ನ ಸೋತು ಆಮೇಲೆ ಕಳಕಳದಂಥ ಇರ್ಬೋದು. ಅದಕ್ಕೆಲ್ಲವೇ ಪೋಷಕರು ತಾವು ಒಂದು ಹೊಣೆಯಾಗ್ಬಿಡ್ತೀರಾ. ಅದರ ಒಂದು ತೊಂದರೆ ತಮ್ಮೆಲ್ರಿಗೂ ಅನುಭವ ಆಗುತ್ತೆ. ದಯವಿಟ್ಟು ಅದಕ್ಕೆಲ್ಲ ಅವಕಾಶ ಕೊಡದೆ ತಮ್ಮ ಒಂದು ಏನಿದೆ ತಮ್ಮ ಒಂದು ಮಕ್ಕಳ ಮೇಲೆ ತಮ್ಮೆಲ್ಲರ ಗಮನ ಹರಿಸಿ ಈ ಒಂದು ಮಹಾಶಿವರಾತ್ರಿಯ ಒಳ್ಳೆ ರೀತಿಯಲ್ಲಿ ನೀವು ಆಚರಿಸಬೇಕಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೇಳ್ಕೊಳ್ತೇನೆ. ಧನ್ಯವಾದಗಳು.